ಜೋಷಿ ಸಾಹೇಬರು ನಾಲ್ಕು ಬಾರಿ ಸಂಸದರಾಗಿದ್ದಾರೆ ಅವ್ರು ಯಾರ ಮಕ್ಕ ಮಾಡಿ ಓಟ್ ಕೇಳ್ತಾ ಗ್ರಾಮ ಪಂಚಾಯತ್ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ ತಾಲೂಕ್ ಪಂಚಾಯತಿ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ ಜಿಲ್ಲಾ ಪಂಚಾಯತಿಗೆ ಅಷ್ಟೇ ಅಸೆಂಬ್ಲಿಗಷ್ಟೇ ಪಾರ್ಲಿಮೆಂಟ್ ಅಷ್ಟೇ ನಮ್ ಕ್ಯಾಂಡಿಡೇಟ್ ಇನ್ನ ಬೆಟರ್ ಅಲ್ಲ ಫಾರ್ ಬೆಟರ್ ಅಲ್ಲ ನಮ್ ಕ್ಯಾಂಡಿಡೇಟ್ ಫಾರ್ ಬೆಟರ್ ಅಲ್ಲ ವೇ ಗೋಯಿಂಗ್ ವಿತ್ ವೆಲ್ ಎಸ್ ಕಾಂಗ್ರೆಸ್ ಸಿಂಬಲ್ ಹೋಗ್ತಾ ಇದೀವಿ ಅವರು ಬಿಜೆಪಿ ಸಿಂಬಲ್ ಮಾಡ್ಬಿಟ್ಟಿದ್ದಾರೆ ವಾಜಪೇಯಿ ಮಾಡ್ಬಿಟ್ಟಿದ್ದಾರೆ ಅಡ್ವಾನ್ ಮಾಡ್ಬಿಟ್ಟಿದ್ದಾರೆ ಈ ತರ ಉದಾಹರಣೆಗಳು ಬಹಳ ಐ ತಿಂಕ್ ದಿಸ್ ಅಲ್ಲ ಇರ್ಲಿ ಈಗ ಮೂರು ಲಕ್ಷದ ಗೆಲ್ತಾರೋ ಅಲ್ಲಿ ಮೂರು ಲಕ್ಷ ಗೆದ್ರು ಕೂಡ ಪಾರ್ಲಿಮೆಂಟ್ ನ ಒಂದೇ ಕುರ್ಚಿ ಒಂದ್ ಓಟೆ ಗೆದ್ರು ಕೂಡ ಪಾರ್ಲಿಮೆಂಟ್ ಒಂದೇ ಕುರ್ಚಿ ನಾವು ಒಂದ್ ಓಟೆ ಗೆದ್ದು ಖಂಡಿತವಾಗಿ ಹೋಗ್ತೀವಿ ಅಂತ ಈ ಸಂದರ್ಭ ಚರ್ಚೆ ಬಯಸ್ತೀವಿ ಅದೇ ಪ್ರಹ್ಲಾದ್ ಜೋಶಿ ಅವರು ಬಗ್ಗೆ ಮಾತನಾಡಬಾರ್ದು ಅಲ್ವಾ ಈ ದೇಶದ ಹತ್ತು ವರ್ಷದಲ್ಲಿ ಏನಾಗಿದೆ ಈ ದೇಶ ಯಾವ ಮಟ್ಟಕ್ಕೆ ಪ್ರಗತಿ ಹೋಗಿದೆ ಸಂತೋಷ್ ಲಾಡಿಗೆ ಅವ್ರು ಕೇಳಿದೀನಿ ಕೆಲವು ಭಾಷಣಗಳು ಕಳೆದ ಹತ್ತು ವರ್ಷ ಸರ್ಕಾರ ಏನು ಪ್ರಗತಿ ಆಗಿದೆ ಅದನ್ನ ಬಿಟ್ಟು ಬಿಡ್ತಾರೆ ತಪ್ಪ ಆರ್ಕೆ ಉತ್ತರ ಕೊಡೋದು ಸಂತೋಷ್ ಲಾಡಿಗೆ ರಾಹುಲ್ ಗಾಂಧಿ ತರ ಮಗ ಬೇಕಾ ನರೇಂದ್ರ ಮೋದಿ ತರ ಮಗ ಬೇಕಾ ಈ ತರ ಇದು ಬೇಕಾ ಈ ತರ ಸಂಸದರು ಸರಿ ಇದೆಯಾ ಕೆನ್ ಯು ಸ್ಪೀಕ್ ದಾಟ್ ಸಿ ಶುಡ್ ಸ್ಪೀಕ್ ಅಬೌಟ್ ಲಾಸ್ಟ್ ಟೆನ್ ಇಯರ್ಸ್ ವಾಟ್ ಇಸ್ ಅ ಪ್ರೋಗ್ರೆಸ್ ವಾಟ್ ಇಸ್ ಅ ಡೆವಲಪ್ಮೆಂಟ್ ಜಿ ಡಿ ಪಿ ಬಡತನ ನಿರ್ಮೂಲನೆ ಎಷ್ಟಾಗಿದೆ ಸಾರ್ವಜನಿಕರು ರೈತರಿಗೆ ಎಷ್ಟು ಅನುಕೂಲ ಆಗಿದೆ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥ ಮಾತಾಡೋದು ಏನರ್ಥ ಇಲ್ಲ ಅವರು ಅವ್ರು ಹೇಳಿರ್ತಕ್ಕಂಥದಕ್ಕೆ ನಾವು ಈಗ ಈಗ ಪ್ರತಿಕ್ರಿಯೆ ಕೊಡಕ್ಕೆ ಬರಲ್ಲ ಯಾಕಂದ್ರೆ ಅವರು ಯಾರ ರೆಫರೆನ್ಸ್ ನಲ್ಲಿ ಯಾವ ಕಾಂಟೆಸ್ಟ್ ನಲ್ಲಿ ಯಾವ ಮಾತಿರ್ತಾರೆ ಗೊತ್ತಿಲ್ಲ ಬಟ್ ಇಟ್ಸ್ ಓಕೆ ಇಟ್ ಈಸ್ ಒಪಿನಿಯನ್ ಅದು ಅಲ್ಲ ಅವ್ರ ಮನಸ್ಥಿತಿ ಅದು ಈಗ ಏನಾಗುತ್ತೆ ಈಗ ಮತ್ತೆ ಎಂಬತ್ತು ಕೆ ಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ ಅದ್ರ ಬಗ್ಗೆ ಏನ್ ಮಾತಾಡ್ತಾರಂತೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ ಕತೆ ಕಟ್ತಾರೆ ಯಾರೋ ಒಂದು ಹಿಂಗೆ ಹೇಳಿದ್ರು ಯಾರೋ ಒಂದು ಹಂಗೆ ಹೇಳಿದ್ರು ಅಂತ ಹೇಳಿ ನೀವೆಲ್ಲಾನು ಕೇಳಿಸ್ಕೊಂಡ್ರೆ ಯಾರು ಹೆಂಗ ಹೇಳಿದ್ರ ಅಂತ ಹೇಳಿ ನೀವ್ ಕೇಳಿದ್ರ ಆ ಕತೆ ಈ ಕತೆ ಹೆಂಗ್ರೆ ಬೇರೆ ಬೇರೆ ಬೇರ ಮೇಲೆ ಬಂದು ಕಿಟ್ಟು ಹೊಡೆ ಕತೆ ಅದು ಹೊಸಾಗಿಲ್ಲ ಇದು ನಾನು ಬಹಳ ಸಲ ಅಬ್ಸರ್ವ್ ಮಾಡಿದ್ದೀನಿ ನೀವು ಅದನ್ನೆಲ್ಲ ಬಿಡ್ರಿ ನಿಮ್ ಕತೆ ಹತ್ತು ವರ್ಷದ ಹೇಳ್ರಿ ಇದು ನೋ ದಿಸ್ ಆಲ್ ವೆರಿ ಸ್ಮಾಲ್ ಟ್ರಿಕ್ಸ್ ವಿಚ್ ಪ್ಲೇನ್ ಗೆಟ್ ಅವೆ ಅದ್ ನೆಸಿಟ್ ಇದೆಯಾ ಇವತ್ತು ಅದ್ ನೆಸಿಟ್ ಇದೆಯಾ ಇವತ್ತು ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇಪ್ಪತ್ತಾರು ಕೋಟಿ ಜನಕ್ಕೆ ನೆರೆಗದ ಕೆಲಸ ಮಾಡಿಕೊಟ್ಟಿಲ್ಲ ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ ಯಾವ್ದು ನೆರೆಗನ ಮುಚ್ಚಿಬಿಡ್ತೀವಿ ನರೇಗಾ ಜನರಿಗೆ ಬರೇ ತೆಗ್ದೋಡೆ ಹೇಳ್ತಿದ್ದ ನರೇಂದ್ರ ಮೋದಿ ಸಾಹೇಬ್ರು ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಸುಮ್ಮನೆ ಆರ್ಕಿ ಉತ್ತರ ಕೊಡೋದು ಈ ತರ ಯಾರು ಹೇಳಿದ್ರು ಪಾರ್ಲಿಮೆಂಟ್ ನಾಗ ಮತ್ತೆ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕೌಟ್ ಮಾಡಲಿಲ್ಲ ನೀವ್ರಿಗ್ಯಾಕಂಗಿದೆ ಆ ರೀತಿ ಮಾತಾಡಕ್ ಬಿಟ್ರಿ ಮತ್ತೆ ಇಫ್ ಸಂಬಡಿ ಸ್ಪೀಕಿಂಗ್ ಲ ಇಸ್ ಇಟ್ ರೈಟ್ ಅವ್ರ ಮೊದ್ಲು ಅದನ್ನ ಸಮರ್ಥನೆ ಮಾಡ್ಕಂತಾರ ಅಂತ ಯಾರೋ ಒಬ್ರು ಈ ರೀತಿ ಮಾತಾಡಿದಾರೆ ಯಾರು ಮಾತಾಡ್ದ ಡೀಟೇಲ್ಸ್ ಕೊಡ್ಬೇಕಲ್ವಾ ಸುಮ್ಮನೆ ನೀವು ಅದನ್ನ ದಯವಿಟ್ಟು ಕೇಳಿ ಯಾರು ಹೇಳಿದಾರೆ ನಿಮ್ಮ ಪಕ್ಷದ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ಇಫ್ ಸಂಬಡಿ ಸ್ಪೀಕಿಂಗ್ ಲ ವಾಟ್ ಇಸ್ ದ ಸ್ಟ್ಯಾಂಡ್ ಆಫ್ ದ ಬಿಜೆಪಿ

ಚುನಾವಣೆ ಹತ್ರ ಬಂತು ಇದು ಹೇಳಿದ್ದಾರೆ ಮತ್ತೆ ನಿಮ್ಮ ಸ್ಟ್ಯಾಂಡ್ ಏನೋ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಯಾರೊಬ್ಬರು ಹಿಂಗೆ ಮಾತಾಡಿದ್ರೆ ನೀವು ಖಂಡ ಮಾಡಬೇಕಾಗಿತ್ತು ಅವ್ರಿಗೆ ಪಾರ್ಲಿಮೆಂಟ್ ಒಂದು ವರ ಕಳಿಸಬೇಕಾಗಿತ್ತು ವಾಟ್ ಇಡ್ ಯು ಡೂ ಯಾರು ನೋಡ್ರಿ ನಿನ್ನೆ ಕುಮಾರಸ್ವಾಮಿ ಹೇಳಿರ್ತಕ್ಕ ನಾನು ಕೇಳಿಸ್ಕೊಂಡಿದ್ದೇನೆ ಅದು ಅವ್ರ ವಿವೇಚನೆ ಇಟ್ ಶೋಸ್ ವಾಟ್ ಸೆಟ್ ಅಫ್ ಮೈಂಡ್ ಸೆಟ್ ಹಿ ಹಾಸ್ ಗಾಟ್ ಸೊ ಹಿ ಸಪೋಸ್ ಟು ಆನ್ಸರ್ ವೈ ಸೆಟ್ ಐ ಸಪೋಸ್ ಟು ಆನ್ಸರ್ ಪೀಪಲ್ ಆರ್ ಗೋಂಗ್ ಟು ಟೇಕ್ ಕೇರ್ ಆಫ್ ಇಟ್ ಅಲ್ಲ ಅದನ್ನ ಹೇಳ್ದಲ್ರಿ ಆ ಮನಸ್ಥಿತಿ ಹೆಣ್ಮಕ್ಳು ದಾರಿ ತಪ್ತಾ ಇದಾರೆ ಅಂತ ಹೇಳ್ತಕ್ಕಂಥ ಮಾತಿರ್ತಕ್ಕಂಥದ್ದು ನಾನು ಕೇಳಿದ್ದೀನಿ ಇಫ್ ವಾಟ್ ಎವರ್ ಐ ಅಂಡರ್ಸ್ಟುಡ್ ರೈಟ್ಲಿ ಐ ಡೋಂಟ್ ನಾಟ್ ಟು ಕಮೆಂಟ್ ಆನ್ ಇಟ್ ಬಿಕಾಸ್ ಇಟ್ ಶೋಸ್ ಇಸ್ ಮೈಂಡ್ ಸೆಟ್ ನಂದಲ್ಲ ಅಲ್ವಾ ನೀವು ಅದನ್ನ ಕೇಳಿ ಈ ತರ ಮಾತಾಡೋ ಸರಿ ತಪ್ಪ ಅಂತ ಅವ್ರನ್ನ ಕೇಳಿ ಅಕಾರ್ಡಿಂಗ್ ಟು ಮೀಟ್ಸ್ ಟೋಟ್ಲಿ ರಾಂಗ್ ಈ ತರ ಮಾತನಾಡಬಾರ್ದು ಪದ ಬಳಕೆ ಮಾಡಬಾರತಕ್ಕಂಥ ನನ್ನ ಅಭಿಪ್ರಾಯ ಅದ್ರಿ ಅವ್ರು ಕ್ಷಮೆ ಕೇಳಬೇಕಿಲ್ಲ ಯಾಕೆ ಹೇಳಬೇಕು ಇಫ್ ಯಿ ಆಸ್ ಗಾಟ್ ಕಾನ್ಷಿಯಸ್ ಲೆಟ್ ಇಮ್ ಟೆಲ್ ಅಲ್ಲ ಅಲ್ಲ ಅವ್ರ ಯೋಜನೆ ಬಗ್ಗೆ ಮಾತನಾಡ್ಲಿಲ್ಲ ಈ ಯೋಜನೆಗೆ ತೊಂಡಿರ್ತಕ್ಕಂಥ ಹೆಣ್ಮಕ್ಳು ದಪ್ಪ ತಾರಿ ಹಿಡಿತಾರೆ ಅಂತ ಹೇಳ್ತಾರೆ ಸೊ ಇಟ್ಸ್ ಮಾರಾಲಿಟಿ ಆಫ್ ವುಮೆನ್ ಬಗ್ಗೆ ಮಾತನಾಡ್ತಿದ್ದಾರೆ ಮಾರಾಲಿಟಿ ಆಫ್ ವುಮೆನ್ ಬಗ್ಗೆ ಮಾತನಾಡಿದಾಗ ನಾವೆಲ್ಲ ಕಾನ್ಶಿಯಸ್ ಇರಬೇಕು ಈ ಮೆಟ್ರ್ ವಿಚ್ ಅವರ್ ಪಾರ್ಟಿ ವಿ ಕಮ್ ಟು ಐ ಪರ್ಸನಲಿ ಫೀಲ್ ನಾನು ಅದನ್ನ ಕ್ರಿಟಿಸೈಸ್ ಮಾಡಕ್ ಹೋಗಲ್ಲ ಈ ಶೋಸ್ ಇಸ್ ಮೈಂಡ್ ಸೆಟ್ ಸೊ ಇನ್ ಪಬ್ಲಿಕ್ ಡೊಮ್ಯಾನ್ ವೆದರ್ ಯು ವಾಂಟ್ಸ್ ಟು ಆಸ್ ಫರ್ ಗಿವ್ ಇನ್ ಎಸ್ ಲೆಫ್ಟ್ ಹಿಮ್ ಇಫ್ ಯು ಆರ್ ಸೆನ್ಸಿಟಿವ್ ಯು ಬೆಟರ್ ಆಸ್ಕೆಟ್